ಕಾರಿನ ಗ್ಲಾಸ್ ಹೊಡೆದು ಹಣ ದೋಚಿದ ಕಳ್ಳ ಎರಡು ಲಕ್ಷ ಹಣ ದೋಚಿ ಪರಾರಿಯಾದ ಕಳ್ಳ ಕಳ್ಳತನದ ದೃಶ್ಯಗಳು ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆ ವಾಣಿಜ್ಯ ನಗರಿ ಚಿಂತಾಮಣಿಯಲ್ಲಿ ದಿನೇ ದಿನೇ ಕಳ್ಳತನ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದು ಜನರು ಕಳ್ಳರ ಕಾಟದಿಂದ ಭೇಭೀತರಾಗಿದ್ದಾರೆ ಹೀಗಿರುವಾಗ ಇಂದು ಬೆಳಗ್ಗೆ ಸುಮಾರು ಮಧ್ಯಾಹ್ನ ಹನ್ನೆರಡು ಗಂಟೆ ಸಮಯದಲ್ಲಿ ಹೋಟೆಲ್ ಮುಂದೆ ಕಾರು ನಿಲ್ಲಿಸಿ ಊಟ ಮಾಡಲು ಹೋದ ಕಾರಿನ ಗ್ಲಾಸ್ ಪುಡಿಪುಡಿ ಮಾಡಿ ಹಣ ದೋಚಿರುವ ಘಟನೆ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೋಲಾರ ರಸ್ತೆಯ ಪಟೇಲ್ ಹೋಟೆಲ್ ಮುಂಭಾಗ ನಡೆದಿದೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ನಗರದ ವಾಸಿಯಾದ ಶಿವಕುಮಾರ್ ಎಂಬಾತ ಮರಗಳು ಕಟಾವ್ ಮಾಡುವ ಮಿಷನ್ ಖರೀದಿ ಮಾಡಲು ಚಿಂತಾಮಣಿ ನಗರಕ್ಕೆ ಬಂದಿದ್ದು ಊಟ ಮಾಡಲೆಂದು ನಗರದ ಕೋಲಾರ ರಸ್ತೆಯಲ್ಲಿರುವ ಪಟೇಲ್ ಹೋಟೆಲ್ಗೆ ತಮ್ಮ ಕಾರಿನಲ್ಲಿ ಹೋಗಿದ್ದಾರೆ ಇದನ್ನು ಗಮನಿಸಿದ ಕಳ್ಳ ಹೋಟೆಲ್ ಮುಂಭಾಗ ನಿಲ್ಲಿಸಿದ್ದ ಕಾರಿನ ಗ್ಲಾಸ್ಗಳು ಹೊಡೆದು ಸುಮಾರು ಎರಡು ಲಕ್ಷ ರು ಹಣ ದೋಚಿ ಪರಾರಿಯಾಗಿದ್ದಾನೆ ಘಟನೆಯ ವಿಷಯ ತಿಳಿದ ತಕ್ಷಣ ಡಿವೈಎಸ್ಪಿ ಮುರಳೀಧರ್ ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಿಕುಮಾರ್ ಹಾಗೂ ಸಿಬ್ಬಂದಿಯ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ ಕೆನರಾ ಬ್ಯಾಂಕ್ ಹತ್ರ ವ್ಯಾಪಾರ ಆಗ್ಬೇಕಂದ್ರೆ ನಾವು ಎರಡು ಲಕ್ಷ ರೂಪಾಯಿ ಸೊತ್ತಾಗಿಲ್ಲ ದು ಆಮೇಲೆ ಅದೇ ದುಡ್ಡು ನಾನು ಕಾರ್ಲ್ಲಿ ಇಟ್ಕೊಂಡು ಅಲ್ಲಿಸಿದ್ರೆ ಮತ್ತೆ ಮೇನ್ ರೋಡಕ್ಕೆ ಬಂದು ಮತ್ತೆ ಪಾಟೀಲ್ ರೋಡ್ ಹತ್ರ ಊಟ ಮಾಡೋಣ ಕಾರನ್ ಗ್ಯಾಸ್ ಬೋಡಲ್ಲಿ ಇಕ್ಕಿದ್ದ ದುಡ್ಡು ಒಳಗೆ ಹೋಗಿ ಮತ್ತೆ ಬಂದು ನೋಡೋಕ್ಕೆ ಗ್ಲಾಸ್ ಒಡಗೆ ದುಡ್ಡು ತಗೊಂಡು ಹೋಗಿದ್ದು ಏನಂತೂ ಗೊತ್ತಿಲ್ಲ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದ್ದೆ ಅದೆಲ್ಲ ತಂಕೆ ಮಾಡಿದೆ ಅಲ್ಲಿ ದುಡ್ಡು ತೆಗ್ದಿದ್ದು ಒಂದೇ ಕಡೆ ಇದೆ ಚಿಂತಮ್ಮಣಿಗೆ ಬಂದಮೇಲೆ ಆ ಮಂಡಿ ಅಂತ ಇದೆ ಅಲ್ಲಿ ಮತ್ತೆ ತೆಗ್ದಿದ್ದು ನಾನು ನೆಲ್ಲೂ ತೆಗ್ದಿಲ್ಲ ಕಾರಲ್ಲಿ ಬೇಕಿದ್ದೆ ಈಗ ನಾನು ಊಟಕ್ಕೆ ಬರೋ ಅಷ್ಟೊಂದಿಗೆ ಇದು ಆಗಿರೋ ಕೆಲಸ ನಾವು ಸಿ ಸಿ ಕ್ಯಾಮ್ರಾದಲ್ಲಿ ಮಾತ್ರ ನೋಡಿದೆ ತಗೊಂಡು ಹೋಗೋಣ ಗ್ಲಾಸ್ ಹೊಡೆದು ದುಡ್ಡು ಹೋಗಿರೋದು ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ ಬಟ್ ಅವ್ರು ಮಾತ್ರ ಅದರಲ್ಲಿ ಈಗ ನಾನು ಪೊಲೀಸ್ ಸ್ಟ್ರಿಗೆ ಇನ್ಫಾರ್ಮ್ ಮಾಡಿ ಪೋಲಿಸ್ ಸ್ಟೇಷನ್ ಇನ್ಫಾರ್ಮ್ ಮಾಡಿ ಅವರೆಲ್ಲ ಬಂದು ಎಲ್ಲ ಸಿ ಸಿ ಕ್ಯಾಮ್ರ ಇಲ್ಲೆಲ್ಲ ತಗೊಂಡಿದ್ದಾರೆ ಎಫ್ ಎಸ್ ಎಲ್ ರಿಪೋರ್ಟ್ ಕೂಡ ಇಲ್ಲಿ ಮಾಡ್ತಾರೆ ನಿಮಗೆ ಅಲ್ಲಿಂದ ಊರಿಗೆ ಅದು ಆ ಥರ ಫಾಲೋ ಇಲ್ಲ ಬಟ್ ನಾನು ಸೋನೆ ಬುಡ ಕಟ್ ಮಾಡೋ ಮಿಷಿನ್ಗೆ ಅಲ್ಲಿ ಇಲ್ಲಿ ವ್ಯಾಪಾರ ತೆಗೆದಾಗ ಅಲ್ಲಿಂದ ನಡೆದಿರೋದು ಕೆಲಸ ಬಂದಿದ್ದೀನಿ ಸರ್ ನಾವು ಬುಡ ಮಿಷಿನ್ ಬುಡ ಕಟ್ ಮಾಡೋದು ಇದೆಲ್ಲ ತೊಗೊಂಡೋಗಿ ಬಂದಿದ್ದೀನಿ ಆದರೆ ಮಿಷಿನ್ ವ್ಯಾಪಾರಕ್ಕೆ ಬಂದಿದ್ದು ಇವತ್ತು ಬೆಳಗ್ಗೆ ಇಲ್ಪರ್ ಅವರು ಮಿಷಿನ್ ಕೊಡ್ತೀನಿ ಅಂತ ಹೇಳಿದ್ರಲ್ಲ ಫೈರೋಜವ್ರು ನೆನ್ನೆ ಸಂಜೆ ಫೋನ್ ಮಾಡಿದ್ದಾವೆ ಮಿಷಿನ್ ನಮ್ಮ ಮಂಡಿಯಲ್ಲೇ ಇದೆ ಬಂದು ನೋಡ್ರಪ್ಪ ವ್ಯಾಪಾರ ಮಾಡಿ ಅಂತ ಹೇಳಿದರು ಅವ್ರು ಹೇಳಿದ್ದಕ್ಕೆ ನಾನು ಇಲ್ಲ ಅವ್ರಿಗೆ ಹಣ ತಗೊಂಬರೋದ್ ಗೊತ್ತಿಲ್ಲ ಆದರೆ ನಾವು ವ್ಯಾಪಾರ ಅಂತೇಳಿ ಹೆಂಗಿದ್ರೆ ಬರೋ ಹಂಗೆ ತೊಗೊಂಡೋಗ್ತೀವಿ ಅಂತಲ್ಲ ನೋಡಿ ತಗೊಂಬಂದ್ರಿ ಎರಡು ಲಕ್ಷ ತಗೊಂಡ್ಬಂದಿ ನಮಸ್ಕಾರ ನನ್ನ ಹೆಸರು ಮಹೇಶ್ ಕುಮಾರ್ ಅಂತ ನಾವು ಏನು ನನ್ನ ತಮ್ಮ ಇವತ್ತು ಮರ ಕಟ್ ಮಾಡೋದು ನಾವು ಆಲ್ ಹಾಲು ಕೂಡ ಊಟ ಚಂದ ಮಾಡೋದು ಮನೆಯವರು ಎನ್ ಎಸ್ ಗ್ರೂಪ್ ಅಂತ ಮರ ವ್ಯಾಪಾರ ಎಲ್ಲ ಮಾಡ್ತೀವಿ ಆರೋಗ್ಯವನ್ನು ನಾವು ಭಾಗವಹಿಸಿದ್ದೀವಿ ಈಗ ನನ್ನ ತಮ್ಮ ಅನ್ವೇಷ್ ಆಗಿ ಬೆಳಗ್ಗೆ ಬಂದಿದ್ದಾರೆ ಬಂದರೆ ಮರ ಮಿಶಿನ್ ವ್ಯಾಪಾರ ಮಾಡೋದು ವ್ಯಾಪಾರ ಸೆಟ್ ಆಗಿದ್ದಾರೆ ಈಗ ಪಾರ್ಟಿ ದೊಡ್ಡ ಊಟ ಮಾಡೋಕ್ಕೆ ಬಂದಾಗ ಊಟ ಮಕ್ಕಳು ಆಚೆ ಬರೋ ತಗೊಂಡು ಹೋಗಿದ್ದಾರೆ ಇದರಿಂದ ನಾವು ತಮ್ಮ ಫೋನ್ ಮಾಡಿದ್ರು ಇಮಿಡೆಟ್ಲಿ ನಾವು ದೊಡ್ಡಿಂದ ಬಂದು ಎಲ್ಲ ನೋಡಿದ್ವಿ ಊರಿನಲ್ಲ ಪೊಲೀಸ್ ರಿಪೋರ್ಟ್ ಎಲ್ಲ ಮಾಡಿದ್ವಿ ಪೊಲೀಸ್ ಅನ್ನೋದು ಬಂದೆ ಸೇರ್ಮೂಮ್ ಶಿಫ್ಟ್ ಚೆಕ್ ಇದ್ದಾರೆ ಇಲ್ಲಿ ಇದು ಚಿಕ್ಕಾಮುಳ್ಳಿ ನಗರ ಒಂದು ಗ್ರಾಮಾಂತರ ಇತರದ ಪೊಲೀಸರ ಮೇಲೆ ನಮಗೆ ವಿಶೇಷವಾದ ನಂಬಿಕೆ ಇದೆ ಪ್ರಕರಣ ವಿಶೇಷ ಪ್ರಕರಣದಲ್ಲಿ ದಾಖಲು ಮಾಡಿ ಸೂಕ್ತವಾದ ಕಾನೂನು ಕ್ರಮ ತಗೊಂಡು ಆರೋಪಿಗಳನ್ನ ಕೂಡಲೇ ಒಂದು ವಿಶ್ವಾಸ ನಾವು ನಮ್ಮ ನ್ಯಾಯದಿಂದ ಸಾರ್ವಜನಿಕರಿಗೆ ನೋಡೋದು ವಿಶೇಷ ಮನವಿ ಏನಂದ್ರೆ ನಾವು ಹೆಣ್ಮಕ್ಳು ವಿಶೇಷವಾಗಿ ಜೈನು ಮತ್ತೊಂದು ಆಕ್ರೋಶ ಬರಬೇಕಾದ್ರೆ ಹಾಕೋಬೇಕು ನಾವು ಗ್ರಾಹಕರು ಯಾರನ್ನ ಬ್ಯಾಂಕ್ ಎವರ ಮಾಡಬೇಕಾದ್ರೆ ಆಚೆ ಬರ್ತಾವು ಒಂದು ಸೂಕ್ತವಾದ ಆಕಾರ ಈ ಕಡೆ ನೋಡಿಕೊಂಡು ಜಾಗೃತವಾಗಿರಬೇಕು ವಿಶೇಷವಾಗಿ ಮೊನ್ನೆ ಕೂಡ ಈ ಬಸ್ವರು ಈ ಕೊಟ್ಟರು ಹೇಳ್ತಾ ಇದ್ದಾರೆ ಮೊನ್ನೆ ಕೂಡ ಈ ರಕ್ಷ ಇಲ್ಲ ಇರ್ತಾರೆ ಅದರಿಂದ ಚಿಂತಾಮಣಿ ನಗರದಲ್ಲಿ ಪೊಲೀಸ್ ಭಾರಿ ಭಕ್ತ ಹೆಚ್ಚು ಮಾಡಬೇಕು ಗಸ್ತು ಪ್ರಕರಣ ಹೆಚ್ಚು ಮಾಡಬೇಕು ಸಿಬ್ಬಂದಿಗಳು ನಾಲ್ಕು ಕಡೆ ಕಾನೂನು ನಾಲ್ಕು ಕಡೆ ನಾಲ್ಕು ಬಂಡೆ ಹಾಕಬೇಕು ವಿಶೇಷವಾಗಿ ಈ ಪ್ರಕರಣಗಳು ಬಾಕಿ ಕಾಯ್ದೆ ಕಾರ್ಯ ಯಾರೇ ಇದ್ದರೆ ಅವರಿಗೆ ಕಾನೂನು ರೀತಿ ಶಿಕ್ಷೆ ಕೊಡೋದಕ್ಕೂ ಪ್ರಮಾಣ ಹೆಚ್ಚಾಗಬೇಕು ಯಾವತ್ತು ನಾವು ಕಾನೂನು ರೀತಿಯ ಶಿಕ್ಷೆ ಕೊಡಿಸಿದ್ರೆ ಕಾನೂನು ಬಸವಂತಾರೋ ಇಷ್ಟೇ ತಾನೇ ಆಗೋದು ಬಿಡು ಅಂತೇಳಿ ಅವ್ರು ಯೋಚನೆ ಮಾಡ್ತಾರೆ ಅಲ್ಲಿಂದ ಪೊಲೀಸ್ ಅಧಿಕಾರಿಗಳು ತಾವು ಸೂಕ್ತವಾಗಿ ಅವನ ಎರಡನೇ ಹುಡುಕಿ ಕಾನೂನು ರೀತಿ ಬಂಧಿಸಿ ಅನ್ಯಾಯಾಗಿರ್ತಕ್ಕಂಥ ನಾಯ ಕೊಡಿಸ್ತಿರೋದಕ್ಕೆ ನನ್ನ ನಂಬಿಕೆ ಇದೆ ಚಿಕ್ಕಾಮಿ ಉದ್ಯಮೇಶ್ವರ್ ವಿಶೇಷವಾದ